ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಕೆಲ ಜನಸ್ವಾಮ್ಯ ಮಾರುಕಟ್ಟೆ ಎಂದರೇನು, ಅದಕ್ಕೆ ನಾವು ಇಂಗ್ಲೀಷ್ ಒಳಗೆ ಒಲಿಗೋಪೊಲಿ ಮಾರ್ಕೆಟ್ ಅಂತೇಳಿ ಕರಿತೇವೆ. ಹಂಗಂದ್ರೇನು, ಅದರ ಲಕ್ಷಣಗಳ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಸಂಪೂರ್ಣವಾಗಿ ಚರ್ಚೆಯನ್ನು ಮಾಡೋಣ. ವಿಡಿಯೋನ ಪ್ರಥಮ ಬಾರಿ ನೋಡುವಂಥ ವಿದ್ಯಾರ್ಥಿಗಳು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋದೆ ನೋಡುವವರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಅಲ್ಲಿ ಆಲ್ ಅಂತೇಳಿ ಸೆಲೆಕ್ಟ್ ಮಾಡಿದ್ರೆ ನಾವು ಡೈಲಿ ಹಾಕುವಂಥ ನಿಮ್ಮ ವಿಡಿಯೋಗಳು ನೋಟಿಫಿಕೇಷನ್ ರೂಪದಲ್ಲಿ ಲಭ್ಯ ಆಗ್ತವೆ. ಬನ್ನಿ, ತರಗತಿಯನ್ನು ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಈ ಕೆಲವೇ ಜನ ಸ್ವಾಮ್ಯ ಮಾರುಕಟ್ಟೆ ಏನಿದೆಯಲ್ಲ, ಇದು ಕೇವಲ ಕೆಲವೇ ಜನ ಉತ್ಪಾದಕರನ್ನು ಏಕರೂಪದ ಇಲ್ಲದೆ ನಿಕಟ ಬದಲಿ ವಸ್ತುಗಳನ್ನು ಉತ್ಪಾದನೆ ಮಾಡುತ್ತಿರುವಂತಹ ಒಂದು ಮಾರುಕಟ್ಟೆಯನ್ನು ನಾವು ಕೆಲ ಜನಸ್ವಾಮ್ಯ ಮಾರುಕಟ್ಟೆ ಅಂತೇಳಿ ಕರಿತೀವಿ. ಏನ್ರಿ? ಕೇವಲ ಕೆಲವೇ ಜನ ಉತ್ಪಾದನಕಾರರು ಏಕರೂಪದ ಇಲ್ಲದೆ ನಿಕಟ ಬದಲಿ ವಸ್ತುಗಳನ್ನು ಉತ್ಪಾದನೆ ಮಾಡುತ್ತಿರುವಂತಹ ಒಂದು ಮಾರುಕಟ್ಟೆಯನ್ನು ಒಳಗೊಂಡಿರುವಂಥ ಒಂದು ಮಾರುಕಟ್ಟೆಗೆ ನಾವು ಕೆಲ ಜನಸ್ವಾಮ್ಯ ಮಾರುಕಟ್ಟೆ ಅಂತೇಳಿ ಕರಿತೀವಿ. ಇಲ್ಲಿ ಒಂದು ವಸ್ತುವಿನ ಮೇಲೆ ಇಬ್ಬರಿಗಿಂತ ಹೆಚ್ಚು ಆದರೆ ಕೆಲವೇ ಮಂದಿ ಪೂರ್ಣವಾದ ಹತೋಟಿಯನ್ನು ಹೊಂದಿದ್ದರೆ ಅಂತಹ ಮಾರುಕಟ್ಟೆಯನ್ನು ನಾವು ಕೆಲ ಜನಸ್ವಾಮ್ಯ ಮಾರುಕಟ್ಟೆ ಅಂತೇಳಿ ಕರಿತೀವಿ. ಅಂದರೆ ಒಂದು ವಸ್ತುವಿನ ಮೇಲೆ ಏನು ನಿಯಂತ್ರಣ ಇದೆಯಲ್ಲ, ಅದರ ಮೇಲೆ ಇಬ್ಬರಿಗಿಂತ ಹೆಚ್ಚು, ಒಬ್ಬ ವ್ಯಕ್ತಿ ಅಲ್ಲ, ಇಬ್ಬರಿಗಿಂತ ಹೆಚ್ಚು ಆದರೆ ಕೆಲವೇ ಮಂದಿಯನ್ನು ಹತೋಟಿಯನ್ನು ಹೊಂದಿರುವಂಥ ಒಂದು ಮಾರುಕಟ್ಟೆಗೆ ನಾವು ಕೆಲ ಜನಸ್ವಾಮ್ಯ ಮಾರುಕಟ್ಟೆ ಅಂತೇಳಿ ಕರಿತೀವಿ. ಈ ಮಾರುಕಟ್ಟೆಯಲ್ಲಿ ಕೆಲವೇ ಉದ್ಯಮ ಸಂಸ್ಥೆಗಳಿದ್ದು ಅವು ವೈವಿಧ್ಯತೆಯಿಂದ ಕೂಡಿರುವ ಅಥವಾ ಸ್ವಲ್ಪ ಹೆಚ್ಚು ಕಡಿಮೆ ಒಂದೇ ರೀತಿಯ ವಸ್ತುಗಳನ್ನು ಉತ್ಪಾದನೆ ಮಾಡುತ್ತಿರುತ್ತವೆ. ನೋಡಿ, ಈ ಕೆಲ ಜನಸ್ವಾಮ್ಯ ಮಾರುಕಟ್ಟೆಯಲ್ಲಿ ಕೆಲವೇ ಉದ್ಯಮಗಳಿರ್ತಾವೆ ಅಥವಾ ಉದ್ಯಮ ಸಂಸ್ಥೆಗಳಿರ್ತಾವೆ. ಅವು ಏನು ಮಾಡ್ತಾವಂತಂದ್ರೆ ವೈವಿಧ್ಯತೆಯಿಂದ ಕೂಡಿರುವ ಅಥವಾ ಸ್ವಲ್ಪ ಹೆಚ್ಚು ಕಡಿಮೆ ಇರುವಂಥ ಒಂದೇ ರೀತಿಯ ವಸ್ತುಗಳನ್ನು ಉತ್ಪಾದನೆ ಮಾಡಿ ಮಾರಾಟ ಮಾಡುವಂಥ ಏನು ಮಾರುಕಟ್ಟೆ ಇದೆಯಲ್ಲ, ಅದಕ್ಕೆ ನಾವು ಕೆಲ ಜನಸ್ವಾಮ್ಯ ಮಾರುಕಟ್ಟೆ ಅಂತೇಳಿ ಕರಿತೀವಿ. ಇದು ಇದರ ಬಗ್ಗೆ ಒಂದು ಅರ್ಥ ಆಯಿತು.
ಈ ಅರ್ಥ ಆದ್ಮೇಲೆ ವಿದ್ಯಾರ್ಥಿಗಳೇ, ಸಿಂಪಲ್ಲಾಗಿ ಇದರಲ್ಲಿ ಬರುವಂಥ ವಿಧಗಳು ಯಾವುವು ಎಂಬುದನ್ನು ತಿಳ್ಕೋಬೇಕಾಗ್ತದೆ. ಪರಿಪೂರ್ಣ ಮತ್ತು ಅಪರಿಪೂರ್ಣ ಕೆಲ ಜನಸ್ವಾಮ್ಯ ಮಾರುಕಟ್ಟೆ, ತೆರೆದ ಮತ್ತು ಮುಚ್ಚಿದ ಕೆಲ ಜನಸ್ವಾಮ್ಯ ಮಾರುಕಟ್ಟೆ, ಪೂರ್ಣ ಮತ್ತು ಅಪೂರ್ಣ ಕೆಲ ಜನಸ್ವಾಮ್ಯ ಮಾರುಕಟ್ಟೆ, ಒಕ್ಕೂಟದ ಮತ್ತು ಸ್ಪರ್ಧೆಯ ಕೆಲ ಜನಸ್ವಾಮ್ಯ ಮಾರುಕಟ್ಟೆ, ಸಾಂಘಿಕ ಮತ್ತು ಸಂಘಟಿತ ಕೆಲ ಜನಸ್ವಾಮ್ಯ ಮಾರುಕಟ್ಟೆ, ಇವು ಬರುವಂಥ ಪ್ರಮುಖ ವಿಧಗಳು ಆಗಿವೆ. ಇವುಗಳ ಬಗ್ಗೆ ನಿಮಗೇನಾದರೂ ವಿವರಣೆ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ, ಇದನ್ನು ನಾನು ವಿಡಿಯೋ ಮಾಡಿ ಕೊಡ್ತೇನೆ. ಈಗ ನಮ್ಮ ಎಕ್ಸಾಮ್ಗೆ ಅತಿ ಪ್ರಮುಖವಾದಂಥ ಟಾಪಿಕ್ ಅಂತಂದ್ರೆ ಲಕ್ಷಣಗಳ ಬಗ್ಗೆ ನಾವು ಅಧ್ಯಯನವನ್ನು ಮಾಡ್ಕೋಬೇಕು. ಏನ್ರಿ ಲಕ್ಷಣಗಳು? ಒಂದು ಕೆಲ ಜನಸ್ವಾಮ್ಯ ಮಾರುಕಟ್ಟೆ ಅಂದ್ರೇನು, ಅದರ ಲಕ್ಷಣಗಳನ್ನ ವಿವರಿಸಿ ಅಂತೇಳಿ ನಿಮ್ಮ ಎಕ್ಸಾಮ್ ಕೇಳ್ತಾನೆ. ಅದಕ್ಕೆ ಇದನ್ನು ನಾನು ಚರ್ಚೆಯನ್ನು ಮಾಡ್ತೇನೆ. ಒಂದನೆಯ ಲಕ್ಷಣ, ಕೆಲವೇ ಸಂಖ್ಯೆಯ ಮಾರಾಟಗಾರನ ಒಳಗೊಂಡಿರುತ್ತದೆ. ಇದು ಒಂದನೆಯ ಲಕ್ಷಣ ಆಗಿದೆ. ಈ ಒಂದು ಮಾರುಕಟ್ಟೆಯಲ್ಲಿ ಎರಡಕ್ಕಿಂತ ಹೆಚ್ಚಿನ, ಒಬ್ಬಲ್ಲ ಇಬ್ಬರಿಗಿಂತ ಹೆಚ್ಚಿನ, ಆದರೆ ಕೆಲವೇ ಸಂಖ್ಯೆಯ ಉತ್ಪಾದಕರು, ಉತ್ಪಾದನಾಕಾರರು ಏಕರೂಪದ ಅಥವಾ ವಿಭಿನ್ನ ರೀತಿಯ ವಸ್ತುಗಳನ್ನು ಉತ್ಪಾದನೆಯನ್ನು ಮಾಡುತ್ತಾರೆ. ನೋಡಲಿ, ಏಕರೂಪದ ಅಥವಾ ವಿಭಿನ್ನ ರೀತಿಯ ವಸ್ತುಗಳನ್ನು ಉತ್ಪಾದನೆ ಮಾಡುವಂಥ ಒಂದು ಸನ್ನಿವೇಶವನ್ನು ನಾವೆಲ್ಲಿ ಕಾಣ್ತೀವಿ? ಕೆಲ ಜನಸ್ವಾಮ್ಯ ಮಾರುಕಟ್ಟೆಯಲ್ಲಿ ಕಾಣ್ತೀವಿ. ಇಲ್ಲಿ ಉದ್ಯಮಗಳ ನಡುವೆ ತೀವ್ರ ರೀತಿಯ ಪೈಪೋಟಿ ಕಂಡುಬರುವುದರಿಂದ ಈ ಒಂದು ಮಾರುಕಟ್ಟೆಯನ್ನು ಕೆಲವರ ನಡುವಿನ ಪೈಪೋಟಿ ಎಂದು ಬಣ್ಣಿಸಲಾಗಿದೆ. ನೋಡಿ, ಈ ಮಾರುಕಟ್ಟೆಯಲ್ಲಿ ವಿಭಿನ್ನ ರೀತಿಯ ವಸ್ತುಗಳನ್ನು ಉತ್ಪಾದನೆ ಮಾಡುವಂಥ ಏನು ಕೆಲವು ಸಂಖ್ಯೆಯ ಉತ್ಪಾದಕರು ಇರ್ತಾರಲ್ಲ, ಆ ಕೆಲವೇ ಸಂಖ್ಯೆಯ ಉತ್ಪಾದಕರ ಮಧ್ಯೆ ಇಲ್ಲಿ ಏನು ಕಂಡು ಬರ್ತದೆ? ಪೈಪೋಟಿ ಕಂಡು ಬರುವುದರಿಂದ ಈ ಮಾರುಕಟ್ಟೆನ ನಾವು ಕೆಲವರ ನಡುವಿನ ಪೈಪೋಟಿ ಮಾರುಕಟ್ಟೆ ಅಂತೇಳಿ ನಾವು ಬಣ್ಣಿಸುವಂಥ ಕೆಲಸವನ್ನು ಮಾಡ್ತೀವಿ. ಇದು ಒಂದನೆಯ ಲಕ್ಷಣ ಆಗಿದೆ. ಸೆಕೆಂಡ್ ಒನ್ ವಿದ್ಯಾರ್ಥಿಗಳೇ, ಪರಸ್ಪರ ಅವಲಂಬನೆ. ಇದು ಎರಡನೆಯ ಲಕ್ಷಣ ಆಗಿದೆ. ಈ ಕೆಲ ಜನಸ್ವಾಮ್ಯ ಮಾರುಕಟ್ಟೆಯಲ್ಲಿ ಕೆಲವೇ ಕೆಲವು ಉದ್ಯಮ ಸಂಸ್ಥೆಗಳು ಇರುವುದರಿಂದ, ಉದ್ಯಮ ಸಂಸ್ಥೆಗಳಿರುವುದರಿಂದ ಉದ್ಯಮದ ಬೆಲೆ ಮತ್ತು ಉತ್ಪನ್ನದ ಬದಲಾವಣೆಯು ಅದರ ಪ್ರತಿಸ್ಪರ್ಧಿ ಉದ್ಯಮಗಳ ಸ್ಥಿತಿಗತಿಗಳ ಮೇಲೆ ಪರಿಣಾಮವನ್ನು ಬೀರ್ತದೆ. ಯಾಕಂತಂದ್ರೆ ಈ ಮಾರುಕಟ್ಟೆಯಲ್ಲಿ ಕೆಲವೇ ಕೆಲವು ಜನ ಉತ್ಪಾದಕರು ಕಂಡುಬರುವುದರಿಂದ ಅಥವಾ ಉದ್ಯಮ ಸಂಸ್ಥೆಗಳು ಕಂಡುಬರುವುದರಿಂದ ಅಲ್ಲಿ ಏನು ಉದ್ಯಮದ ಬೆಲೆ ಮತ್ತು ಉದ್ಯಮದ ಉತ್ಪಾದನೆ ಇದೆಯಲ್ಲ, ಆ ಬೆಲೆ ಮತ್ತು ಉತ್ಪಾದನೆಯ ಅಥವಾ ಉತ್ಪನ್ನದ ನಡುವೆ ಇಲ್ಲಿ ಪ್ರತಿಸ್ಪರ್ಧಿ ಉದ್ಯಮಗಳ ಸ್ಥಿತಿಗತಿ ಏನಿದೆಯಲ್ಲ, ಆ ಸ್ಥಿತಿಗತಿಗಳ ಮೇಲೆ ಪರಿಣಾಮವನ್ನು ಬೀರುವಂಥ ಸಂಭವ ಇರ್ತದೆ. ಯಾಕಂದ್ರೆ ಇಲ್ಲಿ ಕೆಲವೇ ಉದ್ಯಮಗಳು ಇರುವುದರಿಂದ ಇಲ್ಲಿ ಒಂದು ಉದ್ಯಮ ಇನ್ನೊಂದರ ಉದ್ಯಮದ ಮೇಲೆ ಪರಿಣಾಮವನ್ನು ಬೀರ್ತದೆ. ಹೀಗಾಗಿ ಅವು ಪರಸ್ಪರ ಅವಲಂಬನೆಯನ್ನು ಹೊಂದಿಕೊಂಡು ಕಾರ್ಯವನ್ನು ನಿರ್ವಹಿಸುವಂಥದ್ದು ಇದು ಎರಡನೆಯ ಲಕ್ಷಣ ಆಗಿದೆ. ಥರ್ಡ್ ಒನ್, ಮಾರಾಟ ವೆಚ್ಚ ಎಂಬುದು ಕೆಲ ಜನಸ್ವಾಮ್ಯ ಮಾರುಕಟ್ಟೆಯ ಮೂರನೆಯ ಲಕ್ಷಣ ಆಗಿದೆ. ಈ ಒಂದು ಮಾರುಕಟ್ಟೆಯಲ್ಲಿ ಕೆಲವು ಮಾರಾಟಗಾರರು ಇರುವುದರಿಂದ ವಸ್ತುಗಳ ಪ್ರಚಾರದ ಮೇಲೆ ವೆಚ್ಚವನ್ನು ತಮ್ಮ ವಸ್ತುವಿನತ್ತ ಗ್ರಾಹಕರನ್ನು ಸೆಳೆಯಲು ಪ್ರಯತ್ನವನ್ನು ಮಾಡುತ್ತವೆ. ನೋಡ್ರಿ, ಇಲ್ಲಿ ಕೆಲವು ವಸ್ತುವಿನ ಉತ್ಪನ್ನವನ್ನು ಉತ್ಪಾದನೆ ಮಾಡಿ ಮಾರಾಟ ಮಾಡಲು ಇಲ್ಲಿ ಕೆಲವು ಮಾರಾಟಗಾರರು ನಾವು ಕಾಣ್ತೀವಿ. ಎರಡಕ್ಕಿಂತ ಹೆಚ್ಚಿನ ಮಾರಾಟಗಾರರನ್ನು ನಾವಿಲ್ಲಿ ಕಾಣ್ತೀವಿ. ಹೀಗೆ ನಾವು ಕೆಲವು ಮಾರಾಟಗಾರರನ್ನು ಕಾಣುವುದರಿಂದ ಆ ಏನು ಉದ್ಯಮ ಸಂಸ್ಥೆಗಳು ವಸ್ತುವನ್ನು ಉತ್ಪಾದನೆ ಮಾಡ್ತಾವಲ್ಲ, ತಮ್ಮ ತಮ್ಮ ವಸ್ತುವಿನ ಕಡೆಗೆ ಗ್ರಾಹಕರನ್ನು ಸೆಳೆಯುವ ಸಲುವಾಗಿ ಇಲ್ಲಿ ಕೆಲ ಜನಸ್ವಾಮ್ಯ ಮಾರುಕಟ್ಟೆಯಲ್ಲಿ ಏನು ಮಾಡ್ತಾರಂತಂದ್ರೆ ವಸ್ತುಗಳ ಮೇಲೆ ಪ್ರಚಾರದ ವೆಚ್ಚವನ್ನು ಮಾಡುವಂಥ ಒಂದು ಸನ್ನಿವೇಶವನ್ನು ನಾವಿಲ್ಲಿ ಕಾಣ್ತೀವಿ. ಯಾಕಂತಂದ್ರೆ ಕೆಲವು ಉತ್ಪಾದಕರು ಇರುವುದರಿಂದ ತಮ್ಮ ತಮ್ಮ ವಸ್ತುವಿನ ಕಡೆಗೆ ಆ ಗ್ರಾಹಕರನ್ನು ಸೆಳೆಯಲು ಇಂಥ ಒಂದು ಪ್ರಯತ್ನವನ್ನು ಮಾಡಲಾಗ್ತದೆ. ಅದಕ್ಕಾಗಿ ತಮ್ಮ ವಸ್ತುವಿನ ಮೇಲೆ ಪ್ರಚಾರ ಜಾಹೀರಾತಿನ ಮೇಲೆ ಅಧಿಕ ವೆಚ್ಚವನ್ನು ಉದ್ಯಮ ಸಂಸ್ಥೆಗಳು ಮಾಡುತ್ತವೆ. ನಿಮ್ಗೆ ಹೆಂಗೆ ಪ್ರಚಾರ ಮತ್ತು ಜಾಹೀರಾತನ್ನು ನಿಮಗೆ ಗೊತ್ತಾಗಲಿಕ್ಕಂತಂದ್ರೆ ಯಾವ ತೆರನಾಗಿ ಅವುಗಳ ಮೇಲೆ ವೆಚ್ಚವನ್ನು ಹೆಚ್ಚಳ ಮಾಡಿ ಗ್ರಾಹಕರನ್ನು ತಮ್ಮ ವಸ್ತುವಿನ ಕಡೆಗೆ ಸೆಳೆಯುವುದರ ಮೂಲಕ ಮಾರಾಟದ ಪ್ರಮಾಣವನ್ನು ಹೆಂಗೆ ಹೆಚ್ಚಿಗೆ ಮಾಡ್ತಾರಂತಂದ್ರೆ, ನಿಮಗೊಂದು ಎಕ್ಸಾಂಪಲ್ ಕೊಡ್ಬೇಕಂತಂದ್ರೆ, ವಿಮಲ್ ಎಂಬುದು ಏನು ಗುಟ್ಕಾ ಇದೆಯಲ್ಲ ವಿಮಲ್, ಅದ್ರ ಮೇಲೆ ಹಿಂದಿ ನಟರಾದಂಥ, ಅವ್ರ ಹೆಸರು ಗೊತ್ತಿಲ್ಲ, ಅವ್ರು ಹೆಂಗೆ ಪ್ರಚಾರ ಮಾಡ್ತಾರಲ್ಲ, ಪಬ್ಲಿಸಿಟಿ ಮಾಡ್ತಾರಲ್ಲ, ಅದೆಷ್ಟು ಸೇಲ್ ಇದೆ ಅಂತಂದ್ರೆ ಅತಿ ಹೆಚ್ಚು ಜನ ನಮ್ಮ ಕರ್ನಾಟಕ ಆಗ್ಬೋದು, ಆಲ್ ಓವರ್ ಇಂಡಿಯಾ ಆಗ್ಬೋದು, ವಿಮಲನ್ನು ತಿನ್ನುವಂಥ ಸಂಖ್ಯೆ ಏನಾಗಿದೆ? ಹೆಚ್ಚಳ ಆಗಿದೆ. ಈ ತೆರನಾಗಿ ಪಬ್ಲಿಸಿಟಿ ಮಾಡುವುದರ ಮೂಲಕ ಇಲ್ಲಿ ಏನು ಮಾಡ್ತಾರೆ? ವಸ್ತುಗಳನ್ನು ಅಧಿಕ ಪ್ರಮಾಣದಲ್ಲಿ ಮಾರಾಟವನ್ನು ಮಾಡ್ತಾರೆ. ಇದು ಮೂರನೆಯ ಒಂದು ಲಕ್ಷಣ ಆಗಿದೆ. ಫೋರ್ತ್ ಒನ್, ಗುಂಪು ವರ್ತನೆ ಅಂತೇಳಿ ಇದು ನಾಲ್ಕನೆಯ ಲಕ್ಷಣ ಆಗಿದೆ. ಇಲ್ಲಿ ಪರಸ್ಪರ ಸ್ಪರ್ಧಿಸುತ್ತಿರುವ, ಅಂದರೆ ಕೆಲವೇ ಉದ್ಯಮಗಳಿರ್ತಾವಲ್ಲ, ಅಲ್ಲಿ ಪರಸ್ಪರ ಸ್ಪರ್ಧೆ ಇರ್ತದೆ. ಸ್ಪರ್ಧಿಸುತ್ತಿರುವ ಉದ್ಯಮ ಸಂಸ್ಥೆಗಳು ತಾವು ಪರಸ್ಪರವೂ ಸಹಕರಿಸುವುದರಿಂದ ಆಗುವ ಪ್ರಯೋಜನಗಳನ್ನು ಮನಗಂಡಾಗ ಒಗ್ಗೂಡುವ ಪ್ರಯತ್ನ ಏನಿದೆಯಲ್ಲ, ಅದು ನಡೆಯುತ್ತದೆ. ನೋಡಿ, ಇಲ್ಲಿ ಪರಸ್ಪರ ಪೈಪೋಟಿ ಇರ್ತದೆ. ತಾವು ಪರಸ್ಪರ ಪೈಪೋಟಿ ಇರುವುದರಿಂದ ಈ ಉದ್ಯಮ ಸಂಸ್ಥೆಗಳು ಏನು ಮಾಡ್ತಾವಂತಂದ್ರೆ, ತಾವು ತಾವು ಏನು ಮಾಡ್ತಾರೆ? ಪರಸ್ಪರ ಸಹಕಾರವನ್ನು ಮಾಡುವುದರ ಮೂಲಕ ಅಥವಾ ಸಹಕರಿಸುವುದರಿಂದ ಅಲ್ಲಿ ಆಗುವಂಥ ಪ್ರಯೋಜನ ಏನಿದೆಯಲ್ಲ, ಆ ಪ್ರಯೋಜನಗಳನ್ನು ಮನಗಂಡಾಗ ಅವು ಒಗ್ಗೂಡುವಂಥ ಪ್ರಯತ್ನವನ್ನು ನಡೆಸ್ತವೆ. ಅಂದರೆ ಹೆಂಗೆ ಒಗ್ಗೂಡ್ತಾವಂದ್ರೆ, ಅಂದರೆ ಅವು ಒಟ್ಟಾಗಿ ಗುಂಪಿನಲ್ಲಿ ವರ್ತಿಸಲು ಪ್ರಯತ್ನಿಸುತ್ತವೆ. ಆಗ ಅನಾವಶ್ಯಕ ಪೈಪೋಟಿ ತಪ್ಪಿ ಎಲ್ಲ ಉದ್ಯಮಗಳು ತಮ್ಮ ತಮ್ಮ ಹಿತಾಸಕ್ತಿಗಳನ್ನು ರಕ್ಷಿಸಲು ಅವಕಾಶ ಲಭ್ಯವಾಗುತ್ತವೆ. ನೋಡಿ, ಯಾಕಂದರೆ ಕೆಲವೇ ಉದ್ಯಮಗಳಿರುವುದರಿಂದ ಅವೆಲ್ಲರೂ ಏನು ಮಾಡ್ತಾರೆ ಅಂದ್ರೆ ಒಟ್ಟಾಗಿ ಗುಂಪಿನಲ್ಲಿ ವರ್ತಿಸಲು ಪ್ರಯತ್ನವನ್ನು ಮಾಡ್ತಾರೆ. ಒಂದು ಗುಂಪನ್ನು ಮಾಡಿಕೊಂಡು ಅಲ್ಲಿ ಪ್ರಯತ್ನಿಸ್ತಾರೆ. ಹೀಗೆ ಮಾಡುವುದರಿಂದ ಅಲ್ಲಿ ಏನು ಅನಾವಶ್ಯಕವಾದಂಥ ಪೈಪೋಟಿ ಇರುತ್ತಲ್ಲ, ಆ ಅನಾವಶ್ಯಕವಾದಂಥ ಪೈಪೋಟಿ ಸಂಪೂರ್ಣವಾಗಿ ತಪ್ಪುವುದರ ಮೂಲಕ ಎಲ್ಲ ಉದ್ಯಮಗಳು ಏನು ಮಾಡ್ತಾವಂತಂದ್ರೆ ತಮ್ಮ ತಮ್ಮ ಹಿತಾಸಕ್ತಿಗಳನ್ನು ರಕ್ಷಿಸಲು ಅವಕಾಶ ಇದರಿಂದ ಲಭ್ಯವಾಗುತ್ತದೆ ಎಂಬುದು ನಾಲ್ಕನೆಯ ಲಕ್ಷಣ ಆಗಿದೆ. ಫಿಫ್ತ್ ಒನ್, ಐದು, ಏಕಸ್ವಾಮ್ಯದ ಅಂಶ ಅಂತೇಳಿ ಇದು ಐದನೆಯ ಲಕ್ಷಣ ಆಗಿದೆ. ಕೆಲ ಜನಸ್ವಾಮ್ಯ ಮಾರುಕಟ್ಟೆಯಲ್ಲಿ ಏಕಸ್ವಾಮ್ಯದ ಅಂಶ ಕಂಡುಬರುವ ಸಾಧ್ಯತೆ ಇದೆ. ಏಕೆಂದರೆ ಈ ಮಾರುಕಟ್ಟೆಯಲ್ಲಿ ಕೆಲವೇ ಕೆಲ ಉದ್ಯಮಗಳು ವೈವಿಧ್ಯಮಯ ವಸ್ತುಗಳನ್ನು ಉತ್ಪಾದಿಸುತ್ತಿರುವೆ.
ಪ್ರತಿಯೊಂದು ಉದ್ಯಮ ಮಾರುಕಟ್ಟೆಯಲ್ಲಿ ಸಾಕಷ್ಟು ಪಾಲನ್ನು ಹೊಂದಿರುತ್ತದೆ. ಇದರಿಂದಾಗಿ ಪ್ರತಿಯೊಂದು ಉದ್ಯಮ ಏಕಸ್ವಾಮ್ಯ ಸಂಸ್ಥೆ ಆಗಿರುತ್ತದೆ. ಯಾವುದೇ ಉದ್ಯಮ ಸಂಸ್ಥೆಯ ವಸ್ತುವಿನ ಬಗ್ಗೆ ಗ್ರಾಹಕರು ವಿಶೇಷ ಒಲವನ್ನು ತೋರಿಸಿದರೆ ಇದು ಏಕಸ್ವಾಮ್ಯದ ಸ್ವರೂಪವನ್ನು ಹೆಚ್ಚಿಸುತ್ತದೆ. ಇಲ್ಲಿ ಏಕಸ್ವಾಮ್ಯ ಅಂತ ಆಗಬೇಕಿತ್ತು, ಸ್ವರೂಪವನ್ನು ಇನ್ನೂ ಕೂಡ ಏನು ಮಾಡ್ತದೆ? ಹೆಚ್ಚಳವನ್ನು ಮಾಡ್ತದೆ. ನಿಮ್ಗೆ ಶಾರ್ಟ್ಕಟ್ಟಾಗಿ ಹೇಳ್ಬೇಕಂತಂದ್ರೆ, ಈ ಕೆಲ ಜನಸ್ವಾಮ್ಯ ಮಾರುಕಟ್ಟೆಯಲ್ಲಿ ಕೆಲವೇ ಉತ್ಪಾದಕರು ಇರ್ತಾರೆ. ಆ ಉತ್ಪಾದಕರಲ್ಲಿ ಏಕಸ್ವಾಮ್ಯದ ಅಂಶ ಕಂಡು ಬರುತ್ತಂತೇಳಿ ಇದು ಐದನೆಯ ಲಕ್ಷಣ ಆಗಿದೆ. ಹೇಗೆ ಅಂತಂದ್ರೆ, ಇಲ್ಲಿ ಕೆಲವೇ ಕೆಲವು ಉದ್ಯಮ ಸಂಸ್ಥೆಗಳು ಏನು ಮಾಡ್ತಾರೆ ಅಂತಂದ್ರೆ ವೈವಿಧ್ಯಮಯವಾದಂಥ ವಸ್ತುಗಳನ್ನು ಉತ್ಪಾದನೆಯನ್ನು ಮಾಡ್ತಾರೆ. ಹೀಗೆ ಉತ್ಪಾದನೆ ಮಾಡುವುದರಿಂದ ಪ್ರತಿಯೊಂದು ಉದ್ಯಮ ಸಂಸ್ಥೆಗಳು ಏನು ಮಾಡ್ತಾವಂತಂದ್ರೆ ತಮ್ಮ ವಸ್ತುಗಳ ಉತ್ಪಾದನೆ ಏನಿದೆಯಲ್ಲ, ತಮ್ಮ ವಸ್ತುಗಳ ಉತ್ಪಾದನೆಯ ಕಡೆಗೆ ಗ್ರಾಹಕರನ್ನು ಸೆಳೆಯುವಂಥ ಕೆಲಸವನ್ನು ಮಾಡ್ತಾರೆ. ಹೀಗೆ ತಮ್ಮ ವಸ್ತುವಿನ ಕಡೆಗೆ ವಿಶೇಷ ಒಲವನ್ನು ತೋರಿಸುವುದರ ಮೂಲಕ ಅಥವಾ ಗ್ರಾಹಕರನ್ನು ಸೆಳೆಯುವ ಮೂಲಕ ಆ ಉದ್ಯಮ ಸಂಸ್ಥೆ ಏನು ಮಾಡ್ತದೆ, ಎಲ್ಲ ಗ್ರಾಹಕರನ್ನು ತನ್ನ ವಸ್ತುವಿನ ಕಡೆಗೆ ಸೆಳೆಯುವುದರ ಮೂಲಕ ಇದು ಏಕಸ್ವಾಮ್ಯದ ಪ್ರಭಾವವನ್ನು ಪಡೆಯುವಂಥ ಸಂಭವ ಕಂಡು ಬರ್ತದೆ ಎಂಬುದು ಐದನೆಯ ಒಂದು ಲಕ್ಷಣ ಆಗಿದೆ. ಸಿಕ್ಸ್ತ್ ಒನ್, ಬೆಲೆಯ ಕಾಠಿಣ್ಯತೆ ಅಂತೇಳಿ ಇದು ಆರನೆಯ ಲಕ್ಷಣ ಆಗಿದೆ. ಬೆಲೆಯ ಕಾಠಿಣ್ಯತೆ. ಪ್ರತಿಸ್ಪರ್ಧಿಗಳ ಪ್ರತೀಕಾರದ ಭಯದಿಂದಾಗಿ, ಏನು ಪ್ರತಿಸ್ಪರ್ಧಿಗಳಿರ್ತಾರಲ್ಲ ಅವರ ಒಂದು ಭಯದಿಂದಾಗಿ ಉದ್ಯಮಗಳು ಬೆಲೆಯನ್ನು ಏರಿಳಿತಗೊಳಿಸುವ ಸಂಭವ ಕಡಿಮೆ ಇರುವುದರಿಂದ ಈ ಮಾರುಕಟ್ಟೆಯಲ್ಲಿ ಬೆಲೆ ಹೆಚ್ಚು ಕಡಿಮೆ ಸ್ಥಿರವಾಗಿ ಕಂಡು ಬರ್ತದೆ. ಯಾಕಂತಂದ್ರೆ ಇಲ್ಲಿ ಕೆಲವು ಉದ್ಯಮಗಳು ಏನಿರ್ತಾವಲ್ಲ, ಆ ಕೆಲವು ಉದ್ಯಮಗಳು ಪರಸ್ಪರ ಸ್ಪರ್ಧೆಗೆ ಇಳಿಯುವುದರಿಂದ ಅಲ್ಲಿ ಪ್ರತೀಕಾರವನ್ನು ತೀರಿಸಿಕೊಳ್ಳುವಂಥ ಏನು ಭಯ ಇರುತ್ತಲ್ಲ, ಆ ಒಂದು ಭಯದಿಂದಾಗಿ ಉದ್ಯಮಗಳು ಏನು ಮಾಡ್ತಾವಂದ್ರೆ ಬೆಲೆಯನ್ನು ಏರಿಳಿತಗೊಳಿಸುವ ಸಂಭವ ತುಂಬ ಕಡಿಮೆಯಾಗಿ ಕಂಡುಬಂದು ಈ ಮಾರುಕಟ್ಟೆಯಲ್ಲಿ ಹೆಚ್ಚು ಕಡಿಮೆ ಬೆಲೆ ಏನಾಗಿರ್ತದೆ, ಸ್ಥಿರವಾಗಿ ಕಂಡು ಬರ್ತದೆ. ಅಂದರೆ ಒಂದು ಒಂದು ಬಾರಿ ನಿರ್ಧಾರವಾದಂಥ ಬೆಲೆ ಅಷ್ಟು ಸುಲಭವಾಗಿ ಬದಲಾವಣೆಗೆ ಒಳಪಡುವುದಿಲ್ಲ. ಇದರಿಂದಾಗಿ ಬೆಲೆ ಹೆಚ್ಚಾಗಿ ಒಂದೇ ರೀತಿಯಾಗಿ ಅಸ್ಥಿತಿಸ್ಥಾಪಕತ್ವವಾಗಿ ಕಂಡುಬರ್ತದೆ. ಯಾವುದೇ ಸಂದರ್ಭದಲ್ಲಿ ಒಂದು ಉದ್ಯಮ ಬೆಲೆಯನ್ನು ಇಳಿಸಿದೆ ಎಂದರೆ ಅದು ಉದ್ಯಮಗಳ ನಡುವೆ ಬೆಲೆ ಸಮರಕ್ಕೂ ಕಾರಣವಾಗಬಹುದು ಎಂಬ ಕಾರಣದಿಂದಾಗಿ, ಆದ್ದರಿಂದ ಈ ಬೆಲೆ ಕಡಿತದ ಪ್ರಯತ್ನಗಳು ನಡೆಯುವುದು ತೀರಾ ಅಪರೂಪವಾಗಿ ಈ ಕೆಲ ಜನಸ್ವಾಮ್ಯ ಮಾರುಕಟ್ಟೆಯಲ್ಲಿ ಕಂಡು ಬರ್ತದೆ ಎಂಬುದು ಆರನೆಯ ಒಂದು ಲಕ್ಷಣ ಆಗಿದೆ. ಸೆವೆಂತ್ ಒನ್, ಏಕರೂಪತೆಯ ಅಭಾವ ಎಂಬುದು ಏಳನೆಯ ಲಕ್ಷಣ ಆಗಿದೆ. ಕೆಲ ಜನಸ್ವಾಮ್ಯ ಮಾರುಕಟ್ಟೆಯಲ್ಲಿ ವಿವಿಧ ಉದ್ಯಮಗಳ ಗಾತ್ರದಲ್ಲಿ ಏಕರೂಪತೆ ಇರುವುದಿಲ್ಲ. ಕೆಲ ಉದ್ಯಮಗಳು ಗಾತ್ರದಲ್ಲಿ ದೊಡ್ಡದಾಗಿ ಕಂಡುಬರ್ತವೆ, ಇನ್ನು ಕೆಲವು ಉದ್ಯಮಗಳು ಸಣ್ಣ ಪ್ರಮಾಣದಲ್ಲಿ ಕಂಡು ಬರ್ತವೆ. ಹೀಗಾಗಿ ಇದು ಒಂದೇ ರೀತಿಯ ಭಿನ್ನವಾದಂಥ ಸನ್ನಿವೇಶವಾಗಿ ಕಂಡು ಬರ್ತದೆ ಎಂಬುದು ಏಳನೆಯ ಲಕ್ಷಣ ಆಗಿದೆ. 8, ಪೈಪೋಟಿ ಅಂತೇಳಿ. ಕೆಲ ಜನಸ್ವಾಮ್ಯ ಮಾರುಕಟ್ಟೆಯಲ್ಲಿ ಕಂಡುಬರುವ ಪೈಪೋಟಿಯು ವಿಶಿಷ್ಟವಾಗಿ ಕಂಡುಬರ್ತದೆ. ಯಾಕಂತಂದ್ರೆ ಈ ಮಾರುಕಟ್ಟೆಯಲ್ಲಿ ಪ್ರತಿಸ್ಪರ್ಧಿಗಳ, ಸ್ವಲ್ಪ ಮಿಸ್ಟೇಕ್ ಆಗಿದೆ, ಪ್ರತಿಸ್ಪರ್ಧಿಗಳ ಮೇಲೆ ಪ್ರತಿಸ್ಪರ್ಧಿಗಳ ಹೋರಾಟ ನಿರಂತರವಾಗಿ ನಡೆಯುತ್ತದೆ. ಈ ಹೋರಾಟ ಶತ್ರುಗಳ ನಡುವಿನ ಕಾದಾಟದಂತೆ ಕಂಡು ಬರ್ತದೆ. ನಿಮಗೆ ಸಿಂಪಲಾಗಿ ಹೇಳ್ಬೇಕಂತಂದ್ರೆ ಈ ಮಾರುಕಟ್ಟೆಯಲ್ಲಿ ಕೆಲವು ಉತ್ಪಾದಕರು ಏನು ಬರ್ತಾರಲ್ಲ, ಆ ಕೆಲವು ಉತ್ಪಾದಕರ ನಡುವೆ ನಿರಂತರವಾಗಿ ವಸ್ತುವಿನ ಉತ್ಪಾದನೆಗೆ ಸಂಬಂಧಪಟ್ಟಂಥ ನಿರಂತರವಾದಂಥ ಪೈಪೋಟಿ ಇರ್ತದೆ. ಯಾಕಂದ್ರೆ ಕೆಲವು ಉತ್ಪಾದಕರಿದ್ದಾಗ ಯಾಕೆ ಪೈಪೋಟಿ ಆಗತ್ತಂತಂದ್ರೆ ತಮ್ಮ ತಮ್ಮ ವಸ್ತುಗಳನ್ನು ಮಾರಾಟ ಮಾಡುವ ಸಲುವಾಗಿ ಅಲ್ಲಿ ವಿಭಿನ್ನವಾದಂಥ ಉತ್ಪಾದನಾ ತಂತ್ರವನ್ನು ಬಳಸುವುದರಿಂದ ಅವರ ಮಧ್ಯೆ ನಿರಂತರವಾದಂಥ ಪೈಪೋಟಿ ಕಂಡು ಬರ್ತದೆ. ಇದು ಎಂಟನೆಯ ಲಕ್ಷಣ ಆಗಿದೆ. 9, ಬೆಲೆಯೇತರ ಪೈಪೋಟಿ ಕೂಡ ಕಂಡು ಬರ್ತದೆ.
ಕೆಲ ಜನಸ್ವಾಮ್ಯ ಮಾರುಕಟ್ಟೆಯಲ್ಲಿ ಬೆಲೆಯೇತರ ಸ್ಪರ್ಧೆಯನ್ನು ನಾವು ಕಾಣಬಹುದು. ಹೇಗೆ ಅಂತಂದ್ರೆ, ಉದ್ಯಮ ಸಂಸ್ಥೆಗಳು ಬೆಲೆಯ ಮೂಲಕ ಗ್ರಾಹಕರನ್ನು ಆಕರ್ಷಿಸುವುದರ ಬದಲು ಕೇವಲ ಬೆಲೆಯ ಮೂಲಕ ತಮ್ಮ ಒಂದು ವಸ್ತುವಿನ ಕಡೆಗೆ ಗ್ರಾಹಕರನ್ನು ಆಕರ್ಷಣೆ ಮಾಡುವುದರ ಬದಲು ಇಲ್ಲಿ ಏನು ಮಾಡ್ತಾರೆ ಅಂತಂದ್ರೆ, ವಸ್ತುವಿನ ಗುಣಮಟ್ಟ ಸುಧಾರಣೆಯನ್ನು ಮಾಡುವುದರ ಮೂಲಕ ಪೈಪೋಟಿ ಕೊಡ್ತಾರೆ. ಅಧಿಕವಾಗಿ ಜಾಹೀರಾತನ್ನು ಮಾಡುವುದರ ಮೂಲಕ ಪೈಪೋಟಿಯನ್ನು ಕೊಡ್ತಾರೆ. ಪ್ರಚಾರ ಮಾಡುವುದರ ಮೂಲಕ, ವಸ್ತುವಿನ ಪ್ಯಾಕಿಂಗ್ನಲ್ಲಿ ಬದಲಾವಣೆ ಮಾಡುವುದರ ಮೂಲಕ ಹಾಗೂ ಇನ್ನಿತರ ಕ್ರಮಗಳನ್ನು ಅಳವಡಿಸಿಕೊಂಡು ಗ್ರಾಹಕರನ್ನು ತಮ್ಮತ್ತ ಅಥವಾ ತಮ್ಮ ವಸ್ತುವಿನತ್ತ ಆಕರ್ಷಿಸುವಂತಹ ಚಟುವಟಿಕೆಯಲ್ಲಿ ಪೈಪೋಟಿಯನ್ನು ನಡೆಸುತ್ತವೆ. ಇಂಥಕ್ಕೆ ನಾವೇನು ಕರಿತೇವೆ? ಇದನ್ನು ಬೆಲೆಯೇತರ ಸ್ಪರ್ಧೆ ಅಥವಾ ಪೈಪೋಟಿಯ ಮೂಲಕ ನಾವು ಗ್ರಾಹಕರನ್ನು ನಮ್ಮ ನಮ್ಮ ವಸ್ತುವಿನ ಕಡೆಗೆ ಸೆಳೆಯುವಂಥ ಕೆಲಸವನ್ನು ಮಾಡ್ತೇವೆ. ಇದಕ್ಕೆ ನಾವು ಬೆಲೆಯೇತರ ಪೈಪೋಟಿ ಅಂತೇಳಿ ಕರಿತೇವೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಕೆಲ ಜನಸ್ವಾಮ್ಯ ಮಾರುಕಟ್ಟೆ ಅಂದ್ರೇನು, ಅದರಲ್ಲಿ ಬರುವಂಥ ಪ್ರಮುಖ 9 ಲಕ್ಷಣಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಮಾಡಲಾಗಿದೆ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ನಿಮಗೇನಾದರೂ ವಿಡಿಯೋ ಬಗ್ಗೆ ಗೊಂದಲ ಇತ್ತಂತಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ, ನಿಮಗೆ ಉತ್ತರವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇನೆ. ಓಕೆನಾ? ಇಲ್ಲಿಯ ತನಕ ತರಗತಿಯನ್ನು ವೀಕ್ಷಣೆ ಮಾಡಿದ ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.